ಕೂದ್ಲ ಚೊಕ್ಕೊಂಡ್ ಚೊಕ್ಕೊಂಡ್ ನಾನು ಕೂದ್ಲ ಹೋದವ್ಲೆ.
ಯಾಕಲೇ ಏನತ್ತೀನಿ?
ಎಲ್ಲಿ ಅವಲೆ?
ನಾ ಹುಡುಗಿ ಜೊತೆ ಡ್ಯಾನ್ಸ್ ಮಾಡ್ದೆ ಇಷ್ಟ ಇಲ್ಲ ಬೋಸುಡಿಕೆ.
ಯಾವ ಹುಡುಗಿರಿ? ಯಾರು ಚಂದ ಅದ ಹಿಂಗ್ ಹೇಳಿದ್ದೀನಿ.
ಏ ಸುಮ್ಮನೆ ಅಣ್ಣನ ಚಂದ ಮಾಡಿಲ್ಲ, ಚಪ್ಪಾಳೆ ಹೊಡಿಬೇಕು. ನೀವು ಎದ್ರಲ್ಲಿ ಹೊಡಿಬೇಕು?
ಏಯ್ ಏಯ್ ಏಯ್, ಬೇಡ.
ಚಪ್ಪಾಳೆ ಹೊಡಿಬೇಕು, ಬರಬ್ರಿ ಐತಿ.
ಏನು ಬೇಡ ಬೇಡ.
ಹಾ, ನಂದು ಹೋಲಿ ಮಗಣ.
ಹಾ.
ನೀ ಏನ ಮಾಡ್ಬೇಕಂದಿಲ್ಲ.
ಅಯ್ಯೋ, ಕೂತಳಕಿ.
ಬರ್ರಿ. ಅಪ್ಪಿ ಬಾ, ಅಕ್ಕೋರ್ರ ಬರ್ರಿ, ಸಂಘದ ಅಕ್ಕೋರ್ರ ಬರ್ರಿ.
ಹಾ, ಏ.
ಸಂಘದ ಅಕ್ಕೋರ್ರ ಬರ್ರಿ. ಏ ಸ್ಯಾಮ್ಸಂಗ್ ಅಕ್ಕೋರ್ರ ಬರ್ರಿ. ಬೇರೆ ತರ ಯವ್ವಾ.
ಏ.
ಅಲ್ಲ, ಬೇರೆ ತರ ಕರ್ರಿ ತೊಗೊಂಬರ್ರಿ.
ಸತ್ತವ ಕಳ್ಳಿ, ಬೇಡ.
ಹಾ, ಬರ್ರಿ ಅಕ್ಕೋರ್ರ ಬರ್ರಿ. ಹಾ, ಸುಷ್ಮಿತಾ ಅಕ್ಕನ ಮಗಳ ಬರ್ರಿ. ಏ, ನಿಮ್ಮ ಸುಷ್ಮಿತಾ ಅಕ್ಕನ ಮಗಳ ಬಂದ್ರ ಜೋರ ಚಪ್ಪಾಳೆ ಹೊಡ್ರಿ. ಹಾ, ಈಗೀಗ ಏನೋ ಮಾಡ್ಬೇಕಂದ್ರೆ ನೀ ಮಾಡಿ ಈಗ.
ನಾ ಮಾಡ್ಲೆ?
ಹಾ, ನೀ ಮಾಡು.
ಅಯ್ಯೋ.
ಹಾ.
ಇಟ್ಟು ಮಂದಿ ಮಾಡ್ಲೆ?
ಏ, ಮಾಡ್ಬೇಕ್ರಿ, ನಿಮ್ಮ ಧೈರ್ಯ ಐತಿಲ್ಲ ಅಂತ ಗೊತ್ತಾಗ್ಬೇಕಿಲ್ಲ.
ಯೂಟ್ಯೂಬ್ ಅವ್ರು ಬಂದರ್ಲಿ.
ಏ, ನೀವು ಗಂಡಸ್ರಿ ಅಂತ ಗೊತ್ತಾಗ್ಬೇಕಿಲ್ಲ. ಇದು ಸಾರಿ, ಗಂಡಸ್.
ಏನ? ಗಂಡ ಸದೇನ ಎಲ್ಲಿ?
ಹಾ, ತೋರ್ಸ್ಬೇಕೀಗ.
ಅಲ್ಲ, ಮಂದಿ ಬಾಳ ಅದಾರ.
ಏ, ನಡೀತದ.
ಮಾಡೇ ಬಿಡ್ಲ?
ಹಾ, ಮಾಡು. ಇದು ಒಂದ್ ನಿಮಿಷ, ನಿಮ್ಮ ಕೈಯಾಗ ಏನ ಬೇಕಲ್ರಿ?
ಕೈಯಾಗ?
ಹಾ.
ಬೇಕ್ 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 ಬೇಕ್.
ಹಿಡ್ಕೋ, ಇದು ಹೂವಿನಾರ ಹಿಡ್ಕೋ, ಹೂವಿನಾರ ತಗೋದಿನ. ಹಾ ಹಾ, ರೋಸ್ ಹಿಂದಿರ್ತಾನ ರೋಸ್.
ಏನಾರು ಕೊಡ್ತಿದೆ.
ಏನ್ ಮಾತಾಡ್ತೀವೋ? ಏ, ಹಿಂದ್ ಮುಳ್ಳದ ನನಗ.
ಏಯ್!
ಅಲ್ಲ, ಗುಲಾಬಿ ಹೂ ಕೆಳಗ್ ಮುಳ್ಳು ಇರ್ತಾವ ಅಂತ ಹೇಳಕ್ ಬಂದೆ.
ಹಂಗಂದೆ?
ಹಾ.
ಎಲ್ಲೆಲ್ಲಿ ಮುಳ್ಳು ತಗೋತ ಏನು?
ಇದು ನಿಮ್ಮದು ಮಕ್ಕೊಂಡೈತಲ್ರಿ ಹೂವ.
ಏನ?
ಹೂವ.
ಎದ್ದದಲ್ಲಿ.
ಎದೈತೆ? ಇದು ಸುಷ್ಮಿತಾ ಅಕ್ರಮ್ಗಳ ಬರ್ರಿ.
ನಿಮ್ಮ ಅಕ್ಕನ ಮಗಳಲ್ಲಿ, ನಮ್ಮ ಅಕ್ಕನ ಮಗಳು.
ಹಾ ಹಾ ಹಾ.
ಚಂದಂದ.
ಚಂದಂದ.
Love song.
Love song.
ಬೈಲೇನ್ ಹಾಡು ಅಲ್ಲ.
ಮತ್ತೆಲ್ಲಾರು ಎದುರ್ಲಿ ಆಡ್ತಾರ್ಲಿ.
ಅಲ್ಲ, ಇಟ ತನ್ನಿ ಬ್ಯಾರೇನೆ.
ಹ್ಮ್.
ಚಂದದ.
ಹಾ, ಚಂದಂದ.
ಎದ್ದು ಬಂದ ಲಚಕ್ಕನ ಕಿಸ್ಕೊಡ್ಬೇಕಾಕಿ.
ಹಾ, ಎದ್ದು ಬಂದು ಲತ್ತಕಲ್ ಚಪ್ಪಲ್ ತಗೊಂಡ್ಬಿಟ್ಟಿಬೇಕು. ಹಾ.
ಕಣ್ಣ ಕಣ್ಣಿಟ್ ನೋಡು.
ಅವ್ನ್ ನೋಡ್ಲಿಲ್ಲ ಅಂದ್ರೆ ನನ್ ನೋಡು.
ತಡ್ಕೊರಿ, ಲವ್ ಮಾಡಾಕತ್ತಿ.
ಏ, ನೀ ಸುಮ್ಮ ನೋಡವನ್ನ ಮುಟ್ಟಬೇಡ. ನನ್ನ ಮುಟ್ಟು ನಡೀತದ.
ನನ್ ಏ, ನೀನು ಮುಟ್ಟಕ್ಕಾಗಲ್ಲ, ನಾನು ಮುಟ್ತಾಳಕಿ.
ಹಾ ಹಾ, ಮಾಡ.
ಹಾ.
ಹಾ.
ಚಂದನ್ ಹಾಡ.
ಹಾ, ಚಂದಾಗ ಮಾಡ್ತೀನಿ.
ಆ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ.
ಏ ಏ ಏ ಏ ಏ, ಏ, ನಿಂದ್ರ ಆ ಮರೆ.
ಆ.
ಉಸುಬಾಯ್.
ಏ, ಯಾಕೆ ಚಂದ ನಡಿಲೇನಪ್ಪ? ಹಾ.
ಎಲೆ.
ಹಾ.
ಲವ್ ಮಾಡಾಕತ್ತೀನಿ ಓ ಮರ.
ಓ, ಲವ್ ಸಾಂಗ್ ಆಡ್ಬೇಕಲ್ಲ.
ಹೆಣ ಹೊಂಟಿಲ್ಲ.
ಹೋಗ್ಕೊಡ್ತೀನಿ ನೋಡಿ ಸದ್ದ.
ಚಂದಂದು.
ಹಾ.
ನೀ ಮುಂದಕ್ಕೆ ಬಾ.
ಏ, ನೀ ತದ್ದ ಬಾ. ಹಾ.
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 ಹಾಡ ಹಾಡ.
ಹಾ.
ಆಯ್.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಅಣ್ಣಂದು ಉದುರಿತು.
ಉದುರ್ತಾ?
ಹಾ,
ಏನ?
ಕೈಯನ್ ಚೆಂಡು ಹೂವ.
ಆಯ್ತು ಆಮೇಲೆ ಗಟ್ಟಿ ಐತದ.
ಹಾ, ಸಾರಿ, ತಪ್ಪಾತ್, ಗೊತ್ತಾಗ್ಲಿಲ್ಲ.
ಚಂದ ನೋಡೋ ಮರ, ನಿನ್ ಕಾಲು ಬೀಳ್ತ ನೀವು.
ಹಾ. ಹಾ, last last.
Last last.
ಹಾ.
ಹಾ, ಈಕಿ ನೀ ಯಾಕೆ ನಾನು ಬಿಟ್ಟು ಎಲ್ಲರೂ ನೋಡ್ತಾಳೆ.
ಹಾ. ಹಾ. ಹಾ, ಆಯ್ತು ಆಯ್ತು. ಹಾ.
ನನ್ನ ನೋಡು.
ಹಾ ಹಾ ಹಾ. ಹಾ.
ಹಾ.
ಏ, ಇವನು ಅವ್ನು ಯಾಕಡೆ ನೋಡ್ತೈತಿ? ಈ ಕಬ್ರ ಗಿಬ್ರ ಅರೆ ನಿಮ್ಮ ಅವ್ನು ಇಲ್ಲಿ ನೋಡು. ಏ, ನೋಡ ಅವ್ನು ನೋಡ.
ಅಯ್ಯೋ, ಇದು KSRTC ಬಸ್ಸಪ್ಪ.
ಹಾ.
ನಾ ಸಿಂಗಲ್ ಓನರ್ ಕಾರ ಕಾರ್ ಇದ್ದಂಗಿರೋ ಅವಿ. ಹಾಡ್ ಹಾಡ್.
ಹಾ. ಅಣ್ಣ ತಂಗಿಯರ ಈ ಬಂದ, ಜನ್ಮ ಜನ್ಮಗಳ ಅನುಬಂಧ, ದೇಹಕ್ಕೆ ನೆರಳು ಆಟಕ್ಕೆ ಕೊರಳು ನೀವಾಗಲೆಂದು ಹರಸುತ್ತಿದೆ ರಕ್ಷಾಬಂಧನ.
ಇಲ್ಲ.
ಹಾ.
ಹೊಯ್ಕೋತಾನೆ ಕಳ್ಸ್ಯಾನು ಯಪ್ಪ.
ಅಣ್ಣ.
ಕರೆಂಟ್ ಕರೆಂಟ್ ಸಾಯ್ತಿರ್ಲಿಲ್ಲ.
ಏ, ಆಯ್ತ್ಲೆ, ಹೋಗಿ ಬರ್ತೀನಿ ಸದ್ದ. ಐದ್ ನಿಮಿಷ ಇಲ್ಲಿ ನಿಂದ್ರಿ ನೀ.
ಹೋಗೋ ಮರ.
ಅಣ್ಣ.
ಹೋಗೋ ಯಪ್ಪ, ಕಾಲ್ರ ಬೇಡ.
ಅಣ್ಣ. ಏ ತಡ್ರಿ, ಸತ್ತ ಸತ್ತ ಉಸಿರು ನಿಂತ ನೋಡ್ತೀನಿ. ಉಸಿರು ನಿಂತೈತೆಪ್ಪ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ಕಿಟ್ಟು ಮುಗಿತ್ರಿ.